hareraama. ಕರುಣ ರಸದ ಕೋಡಿ ವರಿವ ಕಟಾಕ್ಷದ ಪರತತ್ವ ವರೂಪವಾಲಾಪದ ವರಪುಣ್ಯಮಯ ಶರೀರದ ನಿರಾಭಾರಿ ಗುರುವಿರಲಿ ಎನ್ನ ಮಾನಸದಿ, ಆ ಸದ್ಗುರುವಿರಲಿ ಎಲ್ಲರ ಮಾನಸದಿ. ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ವಸುದೇವ ಸುತಂ ವಂದೇ ಕಂಸಚಾಣೂರಮರ್ದನಂ ದೇವಕೀ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಈ ಕ್ಷೇತ್ರಕ್ಕೆ ಪಾವನತೆಯನ್ನು ತಂದುಕೊಟ್ಟ ಮಹರ್ಷಿ ಅಗಸ್ತ್ಯರಿಗೂ, ಈ ಕ್ಷೇತ್ರದಲ್ಲಿ ತನ್ನ ಸಾನ್ನಿಧ್ಯವನ್ನು ವಿಶೇಷವಾಗಿ ಅಭಿವ್ಯಕ್ತಪಡಿಸಿರ್ತಕ್ಕಂತಹ ಮರ್ಯಾದಾ ಪುರುಷೋತ್ತಮ ಅಯೋಧ್ಯ ವಿಹಾರಿ ಪ್ರಭು ಶ್ರೀ ರಾಮಚಂದ್ರನಿಗೂ, ಅನುಪಮವಾಗಿ ಇಲ್ಲಿ ಒಂದು ಅತ್ಯಂತ ಮನೋಹರ ಮಂದಿರವಾಗಿ ಮೈದೆಳೆದ ಚಂದ್ರಮೌಳೀಶ್ವರನ ದಿವ್ಯ ಸನ್ನಿಧಿಗೂ, ಮುಖ್ಯವಾಗಿ ಗೋವರ್ಧನ ಗಿರಿಧಾರಿ ಅವನ ಅಂಗಳದಲ್ಲಿ ನಾವು ನೀವೆಲ್ಲ ಈ ಸಮಯದಲ್ಲಿ ಉಪಸ್ಥಿತರಿರುವಂಥದ್ದು. ಅವನ ದೃಷ್ಟಿ ಅದು ಎಷ್ಟೋ ಕೋಟಿ ಜನ್ಮದ ಪುಣ್ಯದ ಫಲ ಅಂತ. ಅವನ ಅಂಗಳದವರೆಗೆ ನಮಗೆ ಬರಲಿಕ್ಕೆ ಅವಕಾಶ ಆಗಬೇಕು, ಅವನ ದೃಷ್ಟಿ ನಮ್ಮ ಮೇಲೆ ಬೀಳಬೇಕು ಅಂತಂದರೆ, ಅವನ ಪರಿಸರಕ್ಕೆ ನಮಗೆ ಹೋಗಲಿಕ್ಕೆ ಸಾಧ್ಯ ಆಗಬೇಕು ಅಂದರೆ ಅದು ಅವನ ಮನಸ್ಸು ಮಾಡಿ ಆಗಬೇಕಾಗಿರುವಂಥದ್ದು, ಕೇವಲ ನಮ್ಮ ಇಚ್ಛೆಯಿಂದ ಆಗುವಂಥದ್ದಲ್ಲ. ಎಷ್ಟೋ ಕಾಲ ಜೀವದ ಕೋರಿಕೆಗೆ ದೇವರೊಂದು ಅಸ್ತುಕಾರವನ್ನು ಕೊಟ್ಟು ಆಗುವಂಥದ್ದು ಅಂತ. ನಮಗದು ಗೊತ್ತಿದೆಯೋ ಇಲ್ವೋ ಅನ್ನೋ ವಿಷಯ ಬೇರೆ, ಆದರೆ ನಿಜವಾಗಿ ಅದರ ಮಹತ್ವ ತುಂಬ ಅದ್ಭುತವಾಗಿರುವಂಥದ್ದು ಅಂತ. ಹಾಗೆ ಕೃಷ್ಣ ಒಪ್ಪಿ ನಾವೆಲ್ಲ ಇಲ್ಲಿಗೆ ಬರಲಿಕ್ಕೆ ಸಾಧ್ಯ ಆಗಿದೆ, ಕೃಷ್ಣನ ಮುಂದೆ ಕೂತ್ಕೊಳ್ಳಿಕ್ಕೆ ಸಾಧ್ಯ ಆಗಿದೆ ಅಂತ ಗೋವರ್ಧನ ಗಿರಿಧಾರಿಯ ಅಪರೂಪದ ಸನ್ನಿಧಿ ಅದು ಗೋವುಗಳ ಮಧ್ಯೆ ಇರ್ತಕ್ಕಂಥದ್ದು. ಗೋವರ್ಧನ ಗಿರಿಧಾರಿ ಮತ್ತೆ ಎಲ್ಲಿ ಇರಬೇಕು? ಗೋವುಗಳ ಮಧ್ಯೆ ತಾನೇ ಇರಬೇಕು ಅಂತ. ಅಂತಹ ಆ ಗೋವರ್ಧನ ಗಿರಿಧಾರಿಗೆ ಮತ್ತೆ ಮತ್ತೆ ಪ್ರಣಾಮಗಳನ್ನು ಆರಂಭದಲ್ಲಿ ಸಲ್ಲಿಸ್ತೇವೆ.
ಒಂದು ಒಳ್ಳೆ ಕಾರ್ಯವನ್ನು ಮಾಡಬೇಕು ಅಂದರೂ ಸುಲಭ ಇಲ್ಲ. ಯಾವುದೇ ಒಂದು ಕಾರ್ಯವನ್ನು ಮಾಡಬೇಕು ಅಂದರೂ ಮನಸ್ಸು ಬರಬೇಕು, ಅನುಕೂಲಗಳು ಕೂಡಿ ಬರಬೇಕು. ದೇವರು ನಮಗೆ ಆಯುಸ್ಸು, ಆರೋಗ್ಯ, ಶಕ್ತಿ ಎಲ್ಲ ಕೊಡಬೇಕು, ಆ ಮನಸ್ಸು ಬರಬೇಕು, ಕಾಲ ಕರ್ಮ ದೇಶಗಳೆಲ್ಲ ಕೂಡಿ ಬರಬೇಕು ಅಂತ ಇಷ್ಟಾಗಿ ಒಂದು ಒಳ್ಳೆ ಕೆಲಸ ಪ್ರಾರಂಭ ಆಗುವಂಥದ್ದು. ಈ ಪ್ರಾರಂಭ ಆಗುವುದು ಎಷ್ಟು ದೊಡ್ಡದೋ ಅದು ತಪ್ಪದೇ ಮುಂದುವರಿಯುವಂಥದ್ದು, ನಿಲ್ಲದೆ ಮುಂದುವರಿಯುವಂಥದ್ದು ಅದಕ್ಕಿಂತ ಸಾವಿರ ಪಾಲು ದೊಡ್ಡದು. ಕೆಲವಾರು ವರ್ಷಗಳ ಹಿಂದೆ ಇಲ್ಲಿ ಗೋಶಾಲೆಯನ್ನು ನಾವು ಪ್ರಾರಂಭ ಮಾಡಿದ್ವು. ಗೋಶಾಲೆಯನ್ನು ಪ್ರಾರಂಭ ಮಾಡುವಾಗ ಅದೊಂದು ದೇಶಕ್ಕೆ ಗೋವಿನ ಬಗ್ಗೆ ಒಂದು ತಿಳುವಳಿಕೆ ಇಲ್ಲದೆ ಇರತಕ್ಕಂಥ ಒಂದು ಕಾಲ ಅದು. ದೇಶಕ್ಕಾಗಲಿ, ರಾಜ್ಯಕ್ಕಾಗಲಿ, ಸಮಾಜಕ್ಕಾಗಲಿ, ಮಠದ ಒಳಗೆ ಆದರೂ ಕೂಡ ಗೋವು ಅಂದರೆ ಎಲ್ಲ ಒಂದೇ ಅಂತ. ಈಗ ನಮ್ಮ ದೇಶಿ ತಳಿಯ ಗೋವು ಯಾವುದು, ದೇಶಿ ತಳಿ ಅಲ್ಲದೆ ಇರತಕ್ಕಂಥ ವಿದೇಶದ ಸಂಕರದ ಹಸು ಯಾವುದು ಎಂಬ ವ್ಯತ್ಯಾಸ ಕೂಡ ಗೊತ್ತಿಲ್ಲದ, ಈಗಲೂ ಅನೇಕರಿಗೆ ಆ ವ್ಯತ್ಯಾಸ ಗೊತ್ತಿಲ್ಲ ಅಂತ ಒಂದು ಕಾಲ ಇತ್ತು ಒಂದು. ಆ ಕಾಲದಲ್ಲಿ ಅದೇನೋ ದೈವೇಚ್ಛೆಯಿಂದ ನಾವಿಲ್ಲಿ ಗೋಶಾಲೆಯನ್ನು ಆರಂಭ ಮಾಡಿರುವಂಥದ್ದು. ಗೋಶಾಲೆ ಆರಂಭ ಆಗಿದ್ದು ಆ ಕಡೆಗೆ, ಈ ಗುಡ್ಡ ಅಲ್ಲದು, ಆ ಗುಡ್ಡ, ಈ ಮಠ ಇರುವ ಗುಡ್ಡ ಇದೆಯಲ್ಲ, ರಾಮನ ಗುಡ್ಡ. ನಿಮ್ಗೆ ಬೇಕಾದ್ರೆ ಸುಲಭ ಆಗಲಿಕ್ಕೆ ರಾಮನ ಗುಡ್ಡ, ಕೃಷ್ಣನ ಗುಡ್ಡ ಅಂತ ಮಾಡ್ಕೊಳ್ಳಿ ಬೇಕಾದ್ರೆ. ಆ ಕಡೆ ಅದು ರಾಮಗಿರಿ, ಇದು ಈ ಕಡೆ ಕೃಷ್ಣಗಿರಿ ಅಂತ. ಇದೆಲ್ಲ ಅಲ್ಲಿದ್ದಿದ್ದು. ರಾಮಗಿರಿಯ ರಾಮನ ಪರಿಸರದಲ್ಲಿ ಗೋಶಾಲೆ ಆರಂಭ ಮಾಡಿದ್ದು ನಾವು. ಅಲ್ಲಿ ನಾವು ಪೀಠಕ್ಕೆ ಬರುವಾಗ ಕೆಲವಾರು ವಿಲಾಯಿತಿ ಹಸುಗಳಿದ್ವು, ಸೀಮೆ ಹಸು, ವಿಲಾಯಿತಿ ಹಸು ಅಥವಾ ಜೆರ್ಸಿ HF ಅಂತ ಏನು ಹೇಳ್ತೇವೆ, ಆ ಹಸುಗಳು ಮಾತ್ರ ಇದ್ದಿದ್ವು, ನಮ್ಮ ತಳಿ ಒಂದು ಕೂಡ ಇರಲಿಲ್ಲ. ಆಗ ಯಾವಾಗ ನಮಗದು ಒಂದು ಬೋಧ ಬಂತೋ, ಈ ಗೋವು ಅಂದರೆ ಇದಲ್ಲ ಎಂಬ ಬೋಧ ಯಾವಾಗ ಬಂತೋ, ಆಗ ಮೊಟ್ಟ ಮೊದಲು ಒಂದು ಲಕ್ಷ್ಮಿ ಎಂಬ ಗೋವನ್ನು ನಮ್ಮ ತೀರ್ಥಹಳ್ಳಿ ಮಠದಿಂದ ತಂದು ಆ ಗೋಶಾಲೆ ಆರಂಭ ಮಾಡಿರುವಂಥದ್ದು. ಅದೇನು ವಿಚಿತ್ರವೋ, ಆ ಗುಡ್ಡದಲ್ಲಿರುವ ಗೋಶಾಲೆ ಈ ಗುಡ್ಡಕ್ಕೆ ಬಂತು. ಕೆಲವು ಕಾಲ ಕಳೆದು ಆಚೆ ಗುಡ್ಡದಿಂದ, ರಾಮನ ಗುಡ್ಡದಿಂದ ಗೋಶಾಲೆ, ಆಗಿನ್ನೂ ಕೃಷ್ಣನ ಗುಡ್ಡ ಆಗಲಿಲ್ಲ ಅದು, ಗೋವುಗಳು ಇಲ್ಲಿಗೆ ಬಂದ್ವು. ಗೋವರ್ಧನ ಗಿರಿಧಾರಿ ಕೂಡ ಅಲ್ಲಿಂದ ಇಲ್ಲಿಗೆ ಬಂದ. ಹಿಂದೆ ಹಿಂದೆ ಗೋವುಗಳು ಮುಂದೆ ಮುಂದೆ, ಕೃಷ್ಣ ಹಿಂದೆ ಹಿಂದೆ ತನ್ನುವಾಗಿದೆ ಅದು ಅಂತ. ಯಾಕೆಂದ್ರೆ ಅವನು ಗೋಪಾಲಕನಾಗಿ ಗೋವುಗಳನ್ನು ಮೇಯಿಸುವಾಗ ಹಾಗೆ ತಾನೇ ಇದ್ದಿದ್ದ ಸಂದರ್ಭ, ಗೋವುಗಳು ಮುಂದೆ ಮುಂದೆ ಹೋಗಬೇಕು, ಹಿಂದಿನಿಂದ ಕೃಷ್ಣ ಆ ಗೋವುಗಳನ್ನ ಮೇಯಿಸಲಿಕ್ಕೆ ಹೋಗುವಂಥದ್ದು ಹಾಗೆ ಆಯ್ತು ಇಲ್ಲಿ ಅಂತ. ಆ ಗುಡ್ಡದಿಂದ ಗೋವುಗಳು ಯಾವಾಗ ಈ ಗುಡ್ಡಕ್ಕೆ ಬಂದ್ವೋ, ಆ ಗೋವಿಂದ ಗೋವರ್ಧನ ಗಿರಿಧಾರಿ ಅವನು ಕೂಡ ಈ ಗುಡ್ಡಕ್ಕೆ ಬಂದು ತನ್ನದೇ ಆದ ಸಾಮ್ರಾಜ್ಯವನ್ನು ಸ್ಥಾಪನೆ ಮಾಡಿಕೊಂಡ. ಅಲ್ಲಿ ಮೊದಲಿನ ಸ್ಥಿತಿ ಹೇಗಿತ್ತು ಅಂದರೆ, ಅದು ರಾಮದೇವರ ಪಕ್ಕದಲ್ಲಿ ಒಂದು ಸಣ್ಣ ಕೋಣೆಯಲ್ಲಿ ಗೋವರ್ಧನ ಗಿರಿಧಾರಿ, ಅದಕ್ಕೆ ಪ್ರತ್ಯೇಕ ಮಹತ್ವ ಅಂತ ಇರಲಿಲ್ಲ.
ಒಂದು ಸಣ್ಣ ಕೋಣೆ ಅದು, ಅದೊಂದು ಎಕ್ಸ್ಟೆನ್ಷನ್ ಅದು. ಅದು ನಿಜವಾಗಿ ಅದಕ್ಕೆ ಅಂತ ಕಟ್ಟಿ ಅಂದರೆ ಒಂದು ದೇವಸ್ಥಾನ ಅಲ್ಲ ಅದು. ಇದ್ದ ಗರ್ಭಗುಡಿಗೆ ಒಂದು ಸಣ್ಣ ವಿಸ್ತರಣೆ ಮಾಡಿ ಒಂದು ಕೋಣೆ ಥರ ಮಾಡಿ ಅಲ್ಲಿ ಗೋವರ್ಧನ ಗಿರಿಧಾರಿಯನ್ನು ಇಟ್ಟಿತ್ತು. ಹಾಗಂತದ್ದು ಮೂಲಸ್ಥಿತಿಯಲ್ಲ. ಮೂಲಸ್ಥಿತಿ ಪ್ರತ್ಯೇಕವಾದ ಭವ್ಯವಾದ ಶಿಲಾಮಯವಾದ ದೇವಸ್ಥಾನವೇ ಇತ್ತು. ಅದು ನಮ್ಮ ಕಾಲವು ಅಥವಾ ನಮ್ಮ ದೊಡ್ಡ ಗುರುಗಳ ಕಾಲವು, ಅದಕ್ಕಿಂತ ಹಿಂದಿನ ಕಾಲದ ಕಥೆ ಇದು. ನಮ್ಮ ಕಾಲದಲ್ಲಿ ನಾವು ಅದರ ದೇವಸ್ಥಾನದ ಕುರುಹುಗಳು ಮಾತ್ರ ನೋಡಿದ್ದೇವೆ. ನಾವು ಶಿಲಾಮಯವಾಗಿರ್ತಕ್ಕಂಥ ಕುರುಹುಗಳು ಮಾತ್ರ ಇದ್ವು. ಅದರ ಕುರುಹುಗಳು ನೋಡಿದರೆ ಗೊತ್ತಾಗುವಂತೆ ಇತ್ತು. ಭವ್ಯವಾಗಿರ್ತಕ್ಕಂಥ ಶಿಲಾಮಯವಾಗಿರ್ತಕ್ಕಂಥ ಗೋವರ್ಧನ ಗಿರಿಧಾರಿ ಮಂದಿರ ಒಂದು ಕಾಲದಲ್ಲಿ ಇತ್ತು ಅಂತ ಗೊತ್ತಾಗುವಷ್ಟು ಇತ್ತು ಅಲ್ಲಿ ಹಿಂದೆ. ಅದು ಇಲ್ಲಿ ಅದೇ ರೀತಿಯಲ್ಲಿ ಶಿಲಾಮಯವಾಗಿ ಒಂದು ಕೃಷ್ಣನ ದೇವಸ್ಥಾನ ನಿರ್ಮಾಣ ಆಗಿರುವಂಥದ್ದು ಈ ಗೋವುಗಳ ಮಧ್ಯದಲ್ಲಿ. ಹಾಗೆ ನೋಡಿದರೆ ಈ ನೋಡಿ, ಗತವೈಭವ ಸ್ಥಿತವೈಭವ ಆಗಬೇಕು, ಇಷ್ಟೇ ವಿಷಯ ಇರುವಂಥದ್ದು. ಏನಪ್ಪ ಆಗಬೇಕು ದೇಶದಲ್ಲಿ ಅಂದರೆ ಗತವೈಭವ ಸ್ಥಿತವೈಭವ ಆಗಬೇಕು. ಈಗ ಗತವೈಭವ ಗತವೈಭವ ಎಲ್ಲ ವಿಷಯಕ್ಕೂ ಹಾಗೆ ಅಂತ. ಆ ವೈಭವ ಇವತ್ತಿಲ್ಲ ಅಂತ ಇದ್ದರೆ ಸ್ಥಿತವೈಭವ. ಕಳೆದ ವೈಭವವನ್ನು ನಾವು ಮರಳಿ ತಂದರೆ ಅದು ಗತವೈಭವ ಸ್ಥಿತವೈಭವ ಆದಂತೆ ಆಯಿತು ಅಂತ. ಆದರೆ ಇದು ಅದಲ್ಲ ಅಂತ. ಗತವೈಭವ ಏನು ಅಂದರೆ ಕೃಷ್ಣ ದೇವಸ್ಥಾನ ಇತ್ತು ಶಿಲಾಮಯವಾಗಿದ್ದು ramachandrapura mutt ದ ಪಕ್ಕದಲ್ಲಿ ಅಂತ. ಸ್ಥಿತವೈಭವ ಹಾಗಲ್ಲ, ಕೃಷ್ಣನದ್ದೇ ಆದ ಗಿರಿಯಲ್ಲಿ ಸ್ವತಂತ್ರವಾಗಿ ಈಗ ಒಂದು ಬಹುಸಂಖ್ಯೆಯ ಉತ್ತಮೋತ್ತಮ ತಳಿಯ ಗೋವುಗಳ ಮಧ್ಯದಲ್ಲಿ ಕೃಷ್ಣನ ದೇವಸ್ಥಾನ. ಇದು ಗತವೈಭವ ಸ್ಥಿತವೈಭವ ಆಗಿದ್ದಲ್ಲ, ವೈಭವದ ವೃದ್ಧಿ ಇದು ಅಂತ. ಮೊದಲಿಗಿಂತ ಹೆಚ್ಚಿನದಾಗಿ ಅದು ಈಗ ನಿರ್ಮಾಣವಾಗಿರ್ತಕ್ಕಂಥದ್ದು ಅಂತ. ಇಲ್ಲಿ ಒಂದು ಮಾತನ್ನು ನಾವು ಹೇಳಬೇಕು. ಈಗ ನಾವು ನಿಮ್ಗೆಲ್ರಿಗೂ ಗೊತ್ತಿರುವಂಥದ್ದು, ಯಾವುದನ್ನಾದರೂ ಆರಂಭ ಮಾಡುವುದು ಸುಲಭ. ಆರಂಭ ಮಾಡುವುದು ಸುಲಭ ಅಲ್ಲ, ಒಳ್ಳೆ ಕೆಲಸ ಆರಂಭ ಮಾಡೋದೆಲ್ಲ ಸುಲಭ ಅಲ್ಲ. ಅಷ್ಟೊತ್ತಿಗೆ ಬೇರೆ ಆಲೋಚನೆಗಳು ಬರ್ತವೆ, ಬೇರೆ ಏನೋ ವಿಘ್ನ ಬರ್ತದೆ. ಈಗ ಇವತ್ತಿನಿಂದ ಸಂಧ್ಯಾ ವಂದನೆ ಮಾಡೋದು ಅಂದರೆ ಅದು ಏನೋ ಒಂದು ಬಂದು ನಾಳೆಯಿಂದ ಶುರು ಮಾಡೋಣ ಅಂತ. ವಿಷ್ಣು ಸಹಸ್ರನಾಮ ಇವತ್ತಿಂದ ಮಾಡಬೇಕು ಅಂದರೆ ಈಗಲೇ ಶುರು ಮಾಡಿದ್ರೊಳ್ಳೆ, ಇವತ್ತು ಅಂತಲಲ್ಲ, ಈಗಿಂದೀಗ ಶುರು ಮಾಡಿದ್ರೊಳ್ಳೆ. ಯಾಕೆಂದರೆ ನಾಳೆ ಅಂದರೆ ಅದು ಮತ್ತೆ ಆ ನಾಳೆ ಬರೋದೇ ಇಲ್ಲ ಅಂತ ಮುಂದುವರಿತಾ ಇರ್ತದೆ ಅಂದರೆ. ಹಾಗಾಗಿ ಒಳ್ಳೆ ಕಾರ್ಯ ಆರಂಭ ಆಗೋದೇ ಕಷ್ಟ, ಆದರೆ ಆರಂಭ ಆಗಿದ್ದು ಮುಂದುವರಿಯುವಂಥದ್ದು ಬಹಳ ಬಹಳ ಕಷ್ಟ. ಅದಕ್ಕೆಲ್ಲ ತುಂಬ ಆಶೀರ್ವಾದ, ದೃಢವಾದ ಸಂಕಲ್ಪ, ಆತ್ಮಬಲಗಳು ಬೇಕಾಗ್ತವೆ ಅಂತ. ಇದು ಮುಂದುವರ್ಕೊಂಡು ಬಂದಿದೆ. ಯಾಕೆ ಅಂದರೆ ಇದಕ್ಕೆ ತಮ್ಮನ್ನು ತಾವು ಕೊಟ್ಟುಕೊಂಡ ಕಾರ್ಯಕರ್ತರಿದ್ದಾರೆ, ಅವರಿಂದಾಗಿ ಇದು ಮುಂದುವರೆದಿರ್ತಕ್ಕಂಥದ್ದು ಅಂತ. ಅದನ್ನು ನಾವು ಈ ಸಮಯದಲ್ಲಿ ಪ್ರತಿ ವರ್ಷ ಒಂಚೂರು ನೆನಪು ಮಾಡ್ತೇವೆ ನಾವು, ಈ ವರ್ಷ ಪುನಃ ನೆನಪು ಮಾಡುವಂಥದ್ದು ಅಂತ. ನಮಗೆ ಸಮರ್ಥ ಕಾರ್ಯಕರ್ತರು ಒದಗಿ ಬಂದರು. ನಮ್ಮ ಸಮಸ್ಯೆ ಏನಂದರೆ, ನಾವು ಇಲ್ಲಿಯೇ ಇದ್ದರೆ ಅದು ತಾನಾಗಿ ಚೆನ್ನಾಗಿ ನಡೀತದೆ, ಆದರೆ ಇಲ್ಲಿ ಇರುವ ಪರಿಸ್ಥಿತಿ ಇಲ್ಲ ಅಂತ.
ಹತ್ತೂರಿಗೆ ಸೇರಿದವನು ಯಾವ ಊರಿನಲ್ಲೂ ಇರುವುದಿಲ್ಲ ಕೊನೆಗೆ ಅಂತ, ಅಂಥ ಪರಿಸ್ಥಿತಿ ಇರ್ತದೆ ನಮ್ದು ಯಾವಾಗಲೂ ಅಂತ. ಹೀಗಾಗಿ ನಮ್ಮ ನಿರಂತರ ಭ್ರಮಣಶೀಲವಾದ ಸಂಚಲನಶೀಲವಾದ ಒಂದು ಆಶ್ರಮ ಧರ್ಮ ನಮ್ಮದಾಗಿದ್ದರಿಂದ ನಿರಂತರ ನಾವು ಇಲ್ಲಿ ಇರಲಿಕ್ಕೆ ಸಾಧ್ಯ ಇಲ್ಲ. ಆಗ ಇದು ಮುಂದುವರಿಬೇಕು ಅಂದರೆ ಯಾರೋ ಇದಕ್ಕೆ ದೀಕ್ಷೆ ತೊಡಬೇಕು, ಯಾರೋ ತಮ್ಮನ್ನು ತಾವು ಕೊಟ್ಟುಕೊಳ್ಬೇಕು, ಇದನ್ನು ಓನ್ ಮಾಡ್ಕೊಳ್ಬೇಕು, ನನ್ನದು ಅಂತ, ನಮ್ಮದು ಅಂತ, ಇದರ ಮೇಲೆ ಒಂದು ಅಭಿಮಾನ ಪ್ರೀತಿ ಬರಬೇಕು. ಅಂಥ ಒಂದು ತಂಡ ಇದ್ದಾಗ ನಾವು ಯಾವಾಗಲೂ ಒಂದ್ಸರಿ ಇಲ್ಲಿ ನೆಂಟರು ಬಂದಾಗ ಬಂದರೂ ಕೂಡ ಚೆನ್ನಾಗಿ ನಡೀತಾ ಇರ್ತದೆ, ನೋಡಿ ಸಂತೋಷ ಪಡ್ಬೋದು ನಾವು ಅಂತ. ಇಲ್ಲದೇ ಇದ್ದರೆ ಅದು ಮುಂದುವರಿಯೋದೇ ಇಲ್ಲ ಅಂತ. ಈ ಅಂಥ ಕ್ಲೇಶಗಳಿದ್ದವು ಇಲ್ಲಿ. ಕೆಲವು ಕಾಲದ ಹಿಂದೆ ಇದು ನಡೆಯುವುದೇ ಕಷ್ಟ ಎನ್ನುವಂಥ ಸ್ಥಿತಿ ಇತ್ತು ಇಲ್ಲಿ. ಆದರೆ ಈ ತಂಡ ಏನಿದೆ, ನಮಗೆ ಪ್ರಕೃತ ಈ ತಂಡ ತುಂಬ ಸೇವೆ ಮಾಡಿದೆ. ಈ ಗೋವರ್ಧನ ಗಿರಿಧಾರಿ ಗೋಲೋಕದ ವಿಷಯದಲ್ಲಿ ಅಪಾರವಾದ ಸೇವೆಯನ್ನು ಈ ತಂಡ ಮಾಡಿದೆ. ಅದರಲ್ಲಿ ಎರಡು ಮಾತಿಲ್ಲ. ಆ ಸೇವೆಯನ್ನು ನಾವು ಒಪ್ಪಿಕೊಳ್ಳಲೇಬೇಕು ಮತ್ತು ಎತ್ತಿ ಹೇಳಲೇಬೇಕು ಅಂತ. ಚಿನ್ನದ ಹೂವಿಗೆ ಪರಿಮಳ ಬಂದಿದ್ದು ಯಾವಾಗ ಅಂದರೆ ಅರಳುಮಲ್ಲಿಗೆ ಪಾರ್ಥಸಾರಥಿಯವರು ಪ್ರವೇಶ ಆದಾಗ. ಈ ಗೋಲೋಕಕ್ಕೆ ಯಾವಾಗ ಅವರ ಒಂದು ಗಾಳಿ ಬೀಸಿತು, ಅದು ವಿಷ್ಣುವಾತ ಅಂತ ಕರಿಬೋದು ನಾವು ಬೇಕಾದ್ರೆ ಗಾಳಿಯನ್ನು ಅಂತ, ಯಾಕಂದರೆ ವಿಷ್ಣು ಸಹಸ್ರನಾಮದ ಗಾಳಿ ಅದು ಅಂತ. ಆಗ ನೋಡಿ ಇದಕ್ಕೊಂದು ಇನ್ನೊಂದು ವಿಶೇಷವಾದ ಕಳೆ ಬಂತು ಅಂತ, ಒಂದು ಜೀವಕಳೆ, ಆತ್ಮಕಳೆ ಇದಕ್ಕೆ ಬಂತು ಅಂತ. ಅವರು ಪಾಪ ತಮ್ಮ ಹೃದಯದಲ್ಲಿ ಇಟ್ಕೊಂಡಿದ್ದಾರೆ ಈ ಗೋಲೋಕವನ್ನು ಅಥವಾ ಸಂಸ್ಥಾನವನ್ನು, ಅಷ್ಟು ಹೃದಯಕ್ಕೆ ಹತ್ತಿರವಾಗಿ ಅವರು ಇಟ್ಕೊಂಡಿದ್ದಾರೆ. ಅವರ ಪ್ರೀತಿ ಬಹಳ ದೊಡ್ಡದು ಮತ್ತು ಅವರ ಸಂಕಲ್ಪವೂ ಕೂಡ ತುಂಬ ಪವಿತ್ರವಾಗಿರುವಂಥದ್ದು, ತುಂಬ ಶ್ರೇಷ್ಠವಾಗಿರುವಂಥದ್ದು. ಈಗ ನೋಡಿ, ಯಾರಾದರೂ ಒಬ್ಬ ವಿಷ್ಣು ಸಹಸ್ರನಾಮ ಪಠಣ ಮಾಡಲಿಕ್ಕೆ ಆರಂಭ ಮಾಡಿದ ಅಂದರೆ ಅವನು ಉದ್ಧಾರ ಆದ ಅಂತ ಅರ್ಥ. ಅದಕ್ಕೆ ಅವನ ಜೀವ ಒಳ್ಳೆ ದಾರಿ ನಡೀತು ಅಂತ ಅರ್ಥ ಅದಕ್ಕೆ. ಹಾಗಾಗಿ ಯಾರಿಗಾದ್ರೂ ನಾವು ಈ ಒಂದು ಈ ಒಂದು ಪ್ರವೃತ್ತಿ ಬರುವಂತೆ ಮಾಡಿದರೆ, ನಾವು ಯಾವಾಗಲೂ ಹೇಳ್ತಾ ಇರ್ತೇವೆ ಎರಡು ಬಗೆ ಅಂತ. ಈಗ ಸಾಂಕ್ರಾಮಿಕ ರೋಗ ಅಂತ ಇರ್ತದೆ. ಈ ಕೊರೋನಾ ಬಂತು, ಸಾಂಕ್ರಾಮಿಕ ರೋಗ ಅಂದರೆ ಮುಟ್ಟಿದಲ್ಲಿ, ಮಾತಾಡೋದಲ್ಲಿ, ಉಸಿರಾಡದಲ್ಲೆಲ್ಲ ಹೋಗ್ತದೆ ಅಂತ. ಈ ಸಾಂಕ್ರಾಮಿಕ ರೋಗಗಳ ಬಗ್ಗೆ ನಮಗೆ ಭಾಳ ಗೊತ್ತುಂಟು. ಈ ಸಾಂಕ್ರಾಮಿಕ ಯೋಗ ಅಂತ ಇನ್ನೊಂದು ಉಂಟು ಅಂತ, ಅದು ವಿಶೇಷ ಅದು ಅಂತ. ಈ ಪಾರ್ಥಸಾರಥಿಯವರು ಮಾಡಿದ್ದೇನೆಂದರೆ ಸಾಂಕ್ರಾಮಿಕ ಯೋಗವಾಗಿ ಅದು ವಿಷ್ಣು ಸಹಸ್ರನಾಮವನ್ನು ಸಾಂಕ್ರಾಮಿಕ ಯೋಗ, ಅದು ಹೋದ ಹೋದಲ್ಲಿ ಶುಭ ಅಂತ ಇರ್ತದೆ. ಅದು ಒಂದು ಎಲ್ಲೆಲ್ಲಿಗೆ ದಾಟಿತೋ ಅಲ್ಲಿಗೆಲ್ಲ ಒಳ್ಳೇದಾಗ್ತಾ ಹೋಗ್ತದೆ ಅಂತ ಅಂಥದ್ದು ಅದೊಂದು. ಅದಕ್ಕೆ ತದ್ವಿರುದ್ಧ, ಆಶಯದಕ್ಕೆ ಅದು ತದ್ವಿರುದ್ಧ ಅಂತ. ಹಾಗೆ ಅವರು ತುಂಬ ಪುಣ್ಯದ ಕೆಲಸ ಮಾಡಿದ್ದಾರೆ. ತುಂಬ ಜನರ ಕಿವಿಯಲ್ಲಿ ಬಾಯಲ್ಲಿ ವಿಷ್ಣು ಸಹಸ್ರನಾಮವನ್ನು ಇಟ್ಟಿದ್ದಾರೆ. ಈ ಮಣ್ಣಿನ ಒಂದು ಪುಣ್ಯದ ಫಲವಾಗಿ ಅವರು ಇಲ್ಲಿಗೆ ಬರುವಂತಾಯಿತು, ಇದಕ್ಕೆ ತಮ್ಮನ್ನು ತಾವು ಜೋಡಿಸಿಕೊಳ್ಳುವಂತಾಯಿತು. ಹಾಗೆ ಈಗ ವಿಷ್ಣು ಪದಂ 36 ವಿಷ್ಣು ಪದಂ ವಿಷ್ಣು ಸಹಸ್ರನಾಮದ ಒಂದು ಕಾರ್ಯಕ್ರಮ ಅದಿಲ್ಲಿ ನಡಿಬೇಕು ಅನ್ನುವ ಇಚ್ಛೆ ನಮ್ಮದಿತ್ತು. ಬೇರೆ ಬೇರೆ ಕಡೆಯಿಂದ ಭಕ್ತರು ಬಂದು ವಿಷ್ಣು ಸಹಸ್ರನಾಮವನ್ನು ಇಲ್ಲಿ ಪಠನ ಮಾಡುವಂಥದ್ದು ಅದು ಅಭೂತಪೂರ್ವವಾದ ಯಶಸ್ಸನ್ನು ಕಂಡಿದೆ. ಬಹಳಷ್ಟು ಮಂದಿ ಇಲ್ಲಿ ಬಂದು ವಿಷ್ಣು ಸಹಸ್ರನಾಮವನ್ನು ಮಾಡಿದ್ದಾರೆ. 36 ಆ ಸಂಖ್ಯಾಪೂರ್ತಿ ಕೂಡ ಆಗಿದೆ, ಸಂಕಲ್ಪ ಸಿದ್ಧಿಯಾಗಿದೆ. ಆ 36 ಎನ್ನುವ ಸಂಖ್ಯೆ ಪೂರ್ತಿಯಾಗಿದೆ.
ಹಾಗಂತ ನೀವು ತಣ್ಣಗಿರುವಂತಿಲ್ಲ. ತಣ್ಣಗಿರಿ, ವಿಷ್ಣು ಸಹಸ್ರನಾಮದ ನೆರಳಲ್ಲಿ ತಣ್ಣಗಿರಿ ಅಷ್ಟೇ ಅಂತ. ಹಾಗೆ ನೀವು ಸುಮ್ಮನೆ ಹೊದ್ದು ಮಲ್ಕೊಳ್ಳೋಕೆ ನಾವು ಬಿಡೋದಿಲ್ಲ ನಿಮಗೆ ಅಂತ. ಈ 36 ಆಗಿದೆಯಲ್ಲ ವಿಷ್ಣು ಪದಂ, ಇದು ಮುಂದುವರಿಬೇಕು, ಇದು 108 ಆಗಬೇಕು. ಇದು 108ರವರೆಗೆ ನಾವು ಇದನ್ನು ಮುಂದುವರಿಸಬೇಕು ಅಂತ. ಹಾಗಾಗಿ ಇಲ್ಲಿ ವಿಷ್ಣು ಸಹಸ್ರನಾಮದ ಅನುರಣನ ಇದು ಮುಂದುವರಿಲಿ, ಇದು ಅಂತ, ಇದು ನಿಲ್ಲಬಾರದು ಅಂತ. ಹಾಗಾಗಿ ಮುಂದಿನ ಗುರಿ 108. ಅಲ್ಲಿಗೆ ಮುಕ್ತಾಯ ಅಂತ ನಾವು ಹೇಳಲಿಲ್ಲ, ಒಂದು ಸೂಚನೆ ಅಷ್ಟೇ ನಿಮಗೆ, ಮುಕ್ತಾಯ ಅಂತ ಹೇಳಲಿಲ್ಲ. ಮುಂದಿನ ಗುರಿ 108. 108ರವರೆಗೆ ನೀವು ಇದನ್ನು ಇದೇ ರೀತಿಯಲ್ಲಿ ಅಥವಾ ಇದಕ್ಕಿಂತ ಒಳ್ಳೆಯದಾಗಿ ಈ ವಿಷ್ಣು ಪದಂ ಅದನ್ನು ಮುಂದುವರಿಸಬೇಕು ಎಂಬುದಾಗಿ ನಾವು ಇಚ್ಛೆ ಪಡ್ತೇವೆ. ಮತ್ತು ಲೇಖನ ಯಜ್ಞವೂ ಕೂಡ ಮುಂದುವರಿಬೇಕು. ಲಕ್ಷದ ಲಕ್ಷ್ಯ ಇದೆ ಅದಕ್ಕೆ, ಆ ಲೇಖನ ಯಜ್ಞಕ್ಕೆ, ಅದನ್ನು ಕೂಡ ತುಂಬ ಮಂದಿ ಮಾಡಬೇಕು. ಅದು ಎರಡು ಥರದಲ್ಲಿ ಹೇಳೋದುಂಟು. ಈಗ ಅಧ್ಯಯನ ಮಾಡುವಾಗ ಬರೆಸ್ತಾರೆ, ಓದು ಬರಹ ಅಂತ. ಬರೆಸುವುದು ಯಾಕೆ ಅಂದರೆ, 10 ಬಾರಿ ಓದುವುದು, ಒಂದು ಬಾರಿ ಬರೆಯುವುದು ಎರಡು ಒಂದೇ ಅಂತೆ. ಒಂದು ಬಾರಿ ಬರೆದರೆ 10 ಬಾರಿ ಓದಿದಂತೆ ಅಂತ. ಹಾಗಾಗಿ ಬೇರೆ ವಿಷಯದಲ್ಲಿ ಇನ್ನು ಬೇರೆ ರೀತಿ ಹೇಳೋದುಂಟು, ಶತಂ ವದ ಏಕಂ ಮಾಲಿಕ ಅಂತ. ಯಾಕಂದ್ರೆ ಬರೆದ್ರೆ ಮುಗೀತು, ಶಾಶ್ವತ ಅದು ಅಂತ. ಹಾಗಾಗಿ ಬರೀಬೇಕಾದ್ರೆ ಜಾಗ್ರತೆ ಅಂತ, ಹಸ್ತಾಕ್ಷರ ಮಾಡಬೇಕಾದ್ರೆ, ಸೈನ್ ಮಾಡಬೇಕಾದ್ರೆ ಹುಷಾರು ಬೇಕೋ ಬೇಡವೋ ಅಂತ. ಅಂದ್ರೆ ಅದು ಶಾಶ್ವತ ಅನ್ನೋ, ಅದು ಕೂಡ ಸ್ತುತಿಯೇ, ಅದು ನಿಂದಾಸ್ತುತಿ ಅಂತ ಹೇಳ್ತಾರೆ. ನೋಡ್ಲಿಕ್ಕೆ ನಿಂದೆ ಅಂತ ಅನಿಸ್ತದೆ, ನಿಜವಾಗಿ ಸ್ತುತಿ ಅಂತ, ಬರವಣಿಗೆ ಸ್ತುತಿ ಅದು. ಆ ಬರವಣಿಗೆ ಅನ್ನೋದು ಶಾಶ್ವತ, ಸ್ಥಿರ ಅಂತ. ಹಾಗಾಗಿ ವಿಷ್ಣು ಸಹಸ್ರನಾಮ ಪಠನ ಎಷ್ಟು ಶ್ರೇಷ್ಠವೋ ಲೇಖನಕ್ಕೆ ಇನ್ನೊಂದು ಮಹತ್ವ ಇದೆ ಅದೊಂದು. ಯಾಕೆಂದ್ರೆ ನೀವು ಬರೆದಾಗ 10 ಬಾರಿ ಪಾರಾಯಣ ಮಾಡಿದಂತೆ ಆಯ್ತು ಅಂತ. ಶತಂಬದ ಏಕಂ ಮಾಲೀಕಕ್ಕೆ ತಗೊಂಡು 100 ಬಾರಿ ಮಾಡಿದಂತೆ ಆಯ್ತು ಅಂತ. ಆ ತತ್ವವನ್ನು, ಆ ಪ್ರಿನ್ಸಿಪಲ್ ತಗೊಳ್ಳೋದಾದ್ರೆ ಅಷ್ಟು ಮಹತ್ವ ಇದೆ ಅದಕ್ಕೆ. ಹಾಗಾಗಿ ಅದನ್ನು ಎಲ್ಲರೂ ಮಾಡಬೇಕು. ಮತ್ತು ಸುಲಭ ಮಾಡಿದ್ದಾರೆ ಅದನ್ನು, ತುಂಬ ಸುಲಭ ಸರಳ ಮಾಡಿದ್ದಾರೆ. ಯಾರು ಬೇಕಾದ್ರೂ ಮಾಡ್ಬೋದು, ಎಷ್ಟು ಬೇಕಾದ್ರೂ ಮಾಡ್ಬೋದು ಅನ್ನೋ ಥರ ಮಾಡಿದ್ದಾರೆ. ಸೂತ್ರಗಳೆಲ್ಲ ಮಾಡುವ ವಿಧಾನಗಳೆಲ್ಲ ತುಂಬ ಸರಳ ಇದೆ ಅಂತ. ಅದು ಕೂಡ ಒಳ್ಳೆ ರೀತಿ ಮುಂದುವರಿಬೇಕು ಎಂಬುದಾಗಿ ನಾವು ಅಪೇಕ್ಷೆ ಪಡುವಂಥದ್ದು. ಮುಂದೆ ರಾಷ್ಟ್ರ ಸಮ್ಮೇಳನ ಮಾಡುವಂಥ ಆಲೋಚನೆಗಳಿದೆ. ಇಲ್ಲಿ ವಿಷ್ಣು ಸಹಸ್ರನಾಮದ ರಾಷ್ಟ್ರ ಸಮ್ಮೇಳನ ಇಲ್ಲಿ ಆಗಬೇಕು ಅಂತ ಆ ಇಚ್ಛೆ ಇದೆ. ನಮ್ಮ ಬೆಂಗಳೂರಿನ ಪುನರುತ್ಸವಲ್ಲಿ ಅಲ್ಲೊಂದು ಒಳ್ಳೆ ಕಾರ್ಯಕ್ರಮ ಮಾಡಬೇಕು ವಿಷ್ಣು ಸಹಸ್ರನಾಮದ ಅನ್ನೋ ಯೋಚನೆ ಇದೆ. ಚಾತುರ್ಮಾಸ್ಯಕ್ಕಿಂತ ಮೊದಲು, ಚಾತುರ್ಮಾಸ್ಯದಲ್ಲಿ, ಚಾತುರ್ಮಾಸ್ಯ ನಡೆಯುವಲ್ಲಿ ಅಲ್ಲಿ ಸಾವಿರಾರು ಮಂದಿ, 1-2 ಸಾವಿರ ಮಂದಿ ಸೇರಿ ವಿಷ್ಣು ಸಹಸ್ರನಾಮ ಪಠಣ ಮಾಡಬೇಕು ಅನ್ನುವ ಆಲೋಚನೆಗಳಿದೆ ಅಲ್ಲಿ. ಹಾಗಾಗಿ ಇದೆಲ್ಲ ಈ ವಿಷ್ಣು ಸಹಸ್ರನಾಮದ ಅಭಿಯಾನದ ಒಂದು ಅಂಗವಾಗಿ ನಡೀತಕ್ಕಂಥದ್ದು. ತನ್ಮಧ್ಯದಲ್ಲಿ ಒಂದು ರಾಷ್ಟ್ರ ಸಮ್ಮೇಳನ, ಎಲ್ಲದಕ್ಕೂ ರಾಷ್ಟ್ರ ಸಮ್ಮೇಳನ ಆಗ್ತದೆ ಇವತ್ತು. ಬೇಕಾದದಕ್ಕೆ ಬೇಡದದಕ್ಕೆ ಎಲ್ಲ ರಾಷ್ಟ್ರ ಸಮ್ಮೇಳನಗಳಾಗ್ತವೆ. ಒಂದು ಒಳ್ಳೆ ವಿಷಯಕ್ಕೆ ರಾಷ್ಟ್ರ ಸಮ್ಮೇಳನ ಆಗಲಿ ಅಂತ ಹಾಗೆ ನಾವು ಇಚ್ಛೆ ಪಡುವಂಥದ್ದು. ಅವರ ಪಾರ್ಥಸಾರಥಿಯವರ ಕನಸು ಇನ್ನೂ ತುಂಬ ಇದೆ. ಇಲ್ಲಿಂದ ಅಯೋಧ್ಯೆಗೆ ಹೋಗೋಣ ಅಂತ, ವಿಷ್ಣು ಸಹಸ್ರನಾಮದ ಒಂದು ಜೈತ್ರ ಯಾತ್ರೆ ಅಂತ.
ಕೃಷ್ಣನ ವಟೋಲಕದಿಂದ ರಾಮನ ಸನ್ನಿಧಿಯವರೆಗೆ, ರಾಮನ ಜನ್ಮಭೂಮಿಯವರೆಗೆ ಒಂದು ಚೈತ್ರ ಯಾತ್ರೆ ಮಾಡೋಣ, ಅಲ್ಲಿ ವಿಷ್ಣು ಸಹಸ್ರನಾಮದ ಅನುರಣನ ಆಗಲಿ ಅಂತ. ಯಾಕೆಂದರೆ ಅದಕ್ಕೂ ರಾಮನಿಗೂ ಬಹಳ ಹತ್ರ ಸಂಬಂಧ. ಹಾಗಾಗಿ ಅದಾಗಲಿ ಅಂತ ಅವರ ಅಂಥದ್ದೆಲ್ಲ ಅವ್ರ ಮನಸ್ಸಲ್ಲಿ ಕೃಷ್ಣ ಇದನ್ನೆಲ್ಲ ತರ್ತಾ ಇರ್ತಾನೆ ಅಂತ ಕಾಣ್ತದೆ, ಹೊಸ ಹೊಸದನ್ನು ತರ್ತಾ ಇರ್ತಾನೆ ಅಂತ ಕಾಣ್ತದೆ. ಅದೆಲ್ಲ ನಡೆದಿದೆ, ಅವ್ರ ಮನಸ್ಸಲ್ಲಿ ಬಂದಂಥ ಸಂಗತಿಗಳೆಲ್ಲ ಆಗಿದೆ. ಅದು ಇವೆಲ್ಲ ಒಳ್ಳೆ ರೀತಿಯಲ್ಲಿ ನಡೀಲಿ ಎಂಬುದಾಗಿ ನಾವು ಅಪೇಕ್ಷೆ ಪಡ್ತೇವೆ. ಮತ್ತು ಇವತ್ತು 3 ಗೋಶಾಲೆಗಳ ಲೋಕಾರ್ಪಣೆ ಆಗಿದೆ. ಗೋಶಾಲೆ ಅನ್ನೋದು ಬಂಧನದ ಸ್ಥಾನ ಅಲ್ಲ. ವಿದೇಶದ ಗೋಶಾಲೆಗಳು ಬಂಧನ ಸ್ಥಾನಗಳು ಹೌದು, ವಧಸ್ಥಾನಗಳು ಕೂಡ ಹೌದು. ವಿದೇಶದಲ್ಲಿ ಡೈರಿ ಅಂತ ಮಾಡ್ತಾರಲ್ಲ ಅವರು, ಆ ಡೈರಿಯಲ್ಲಿ ಡೈರಿಯ ಒಂದು ಅಂಗವಾಗಿ ಕಸಾಯಿಖಾನೆ ಕೂಡ ಇರ್ತದೆ. ಒಂದು 5,000 ಗೋವುಗಳ ಡೈರಿ ಅಂದರೆ ಅದ್ರ ಒಳಗಡೆ ಇನ್ಬಿಲ್ಟ್ ಕಸಾಯಿಖಾನೆ ಇರ್ತದೆ ಅಂತ. ಯಾಕೆಂದರೆ ಅದು ಉಪಯೋಗ ಕಡಿಮೆ ಅಂತ ಅದು ಕೂಡ ಅಲ್ಲಿ ಕಳಿಸ್ಬಿಡು ಅಂತ, ಅಲ್ಲಿಂದ ಅಲ್ಲಿಗೆ ಅಂತ. ಬಂಧನ ಅಂದರೆ ಏನು, ಆ ಕಡೆ ಈ ಕಡೆ ಅಲ್ಲಾಡೋ ಕೂಡ ಆಗೋದಿಲ್ಲ ಅವಾಗ. ಯಾಕೆಂದರೆ ಅಷ್ಟು ಎನರ್ಜಿ ಖರ್ಚಾಗಬಾರ್ದು ಅವುಗಳದ್ದು, ದಪ್ಪ ಆಗಬೇಕು, ಮಾಂಸ ಕೊಡಬೇಕು ಜಾಸ್ತಿ, ಹಾಲು ದಪ್ಪ ಬರಬೇಕು. ಅದಕ್ಕೋಸ್ಕರವಾಗಿ ಅವುಗಳ ಅಂದರೆ ಚಲನವಲನವೇ ಇಲ್ಲಂತೆ ಮಾಡಿಬಿಡ್ತಾರೆ, ಅಷ್ಟು ಹತ್ತಿರದಲ್ಲಿ ಕಟ್ಟಿ ಹಾಕಿಬಿಡ್ತಾರೆ ಅವುಗಳನ್ನು. ಹಾಗಾಗಿ ಬಂಧನ ಅಂದ್ರೇನು, ತುಂಬ ಹಿಂಸಾಮಯವಾಗಿರ್ತಕ್ಕಂಥ ಬಂಧನ ಅದು. ಸಾಲದಕ್ಕೆ ಪಕ್ಕದಲ್ಲೇ ವಧಸ್ಥಾನ ಅಂತ. ಮತ್ತೆ ಅದು ಮುದಿಯಾಗ್ಲಿಕ್ಕೆಲ್ಲ ಕಾಯೋದಿಲ್ಲ ಅವರು, ಅವ್ರದ್ದೊಂದು ಲೆಕ್ಕ ಇದೆ, ಒಂದು 3 ಕರು ಹಾಕ್ತು ಅಂದ್ರೆ ಆಯ್ತು ಅಂತ, ಇನ್ನು ಮುಂದೆ ಅದು ವರ್ಕೌಟ್ ಆಗೋದಿಲ್ಲ ಅಂತ ಕಂಪ್ಯೂಟರ್ ಹೇಳ್ತದೆ, ಎಷ್ಟು ಹೊಟ್ಟೆಗೆ ಹಾಕಬೇಕು ಗೋವುಗಳಿಗೆ ಅಂತ. ಅದಕ್ಕೆಷ್ಟು ಬೇಕು ಅನ್ನೋ ಲೆಕ್ಕ ಅದು ಹೇಳ್ತಾ ಇರುವಂಥದ್ದಲ್ಲ, ಅದು ನಮಗೆಷ್ಟು ವರ್ಕೌಟ್ ಆಗ್ತದೆ ಅಂತ. ಹಾಲು ಮಾರಾಟ ಇತ್ಯಾದಿ ಎಲ್ಲ ಲೆಕ್ಕ ಹಾಕಿದರೆ ಎಷ್ಟು ನಮಗೆ ಹೊಟ್ಟೆಗೆ ಹಾಕ್ಬೋದು ಅದಕ್ಕೆ ಅಂತ ಕಂಪ್ಯೂಟರ್ ಜನರೇಟರ್ ಮಾಡಿದಷ್ಟೇ ಬಂದು ಬೀಳ್ತದೆ ಅದ್ರ ಮುಂದೆ, ಎಲ್ಲ ಯಾಂತ್ರಿಕ. ಕೊನೆಗೆ ದಾರುಣವಾದ ವಧೆ ಕಾದಿರ್ತದೆ ಆ ಗೋವುಗಳಿಗೆ ಅಲ್ಲಿ. ಇದು ವಿದೇಶದ ಡೈರಿಗಳ ಕತೆ. ಅದರಲ್ಲಿಯೂ ಕರುಗಳು ಹುಟ್ಟಿದರೆ, ಗಂಡು ಕರುಗಳು ಹುಟ್ಟಿದರೆ ಅದು ವರ್ಣನಾತೀತ ಅಂತ, ಹುಟ್ಟಿದ ಕೂಡಲೇ ನರಕ ಅವಕ್ಕೆ ಅಂತ, ಬರೀ ಮರಣ ಕೂಡ ಅಲ್ಲ ಅಂತ. ಇದು ಅವರ ಗೋಶಾಲೆಗಳ ಕಲ್ಪನೆ ಹೀಗಿದೆ. ವಿದೇಶದ ಅವರು ಎಷ್ಟು ಬಾರಿ ನಮಗೆ ಉಪದೇಶ ಮಾಡ್ಲಿಕ್ಕೆ ಬಂದ್ಬಿಡ್ತಾರೆ ಅವರೆಲ್ಲ, ಆದರೆ ಅವರ ಕತೆ ಹೀಗಿದೆ ಅಂತ, ಅವರ ಡೈರಿಗಳು ಹೇಗೆ ಅಂತ ನೋಡಿ. ಇಂಥ ಜಾಗದಿಂದ ಹಾಲು ತೆಗೆದುಕೊಂಡು ಹಾಲನ್ನು ಕುಡಿದ್ರೆ ಅದು ಏನು ಪಾಪ ಬರ್ತದೆ, ಪುಣ್ಯ ಬರ್ತದೆ ಹೇಳಿ? ಆಗ ಕುಡಿದ ಹಾಲು ನಮಗೆ ಒಳ್ಳೇದು ಮಾಡ್ತದ ಅಂತ ಸಾಧ್ಯವೇ ಇಲ್ಲ ಅಂತ. ಅಲ್ಲಿ ಗೋವುಗಳ ನೋವಿದೆ, ಶಾಪ ಇದೆ ಅದರಲ್ಲಿ ಅಂತ. ಅಂತ ಹಾಲು ನಮ್ಮಲ್ಲಿ ಕೂಡ ಅದೇ ದಾರಿ ಹಿಡಿದಿದ್ದಾವೆ. ನಮ್ಮಲ್ಲಿ ಡೈರಿಗಳು ಪೂರ್ತಿ ಅಲ್ಲಿಗೆ ಮುಟ್ಟದೇ ಇದ್ರು ಹತ್ತಿರ ಇದೆ, ಅದೇ ದಾರಿಯಲ್ಲೇ ಇದೆ. ಹಾಗಾಗಿ ಮೊಟ್ಟ ಮೊದಲನೇದಾಗಿ ಆ ಬಂಧನ ಎನ್ನುವುದೇ ತುಂಬ ಒಂದು ಕ್ಲೇಶಮಯ. ಅದು ಇಲ್ಲಿ ಆ ರೀತಿ ಇಲ್ಲ, ಈ ನಮ್ಮ ಗೋಶಾಲೆಗಳಲ್ಲಿ ಆ ರೀತಿ ಇಲ್ಲ. ಅದೇನು ಒಂದು ಹೆಜ್ಜೆ ಮುಂದುವರೆದು ಅಲ್ಲಿ ಗೋಬಂಧ ಮುಕ್ತಿ ಅಂತ. ಈ ಗೋಶಾಲೆಗಳು ಈಗೇನು ನಿರ್ಮಾಣವಾಗ್ತಾ ಇದೆ, ಪಕ್ಕದಲ್ಲೇ ಈಗ 1,000 ಸ್ಕ್ವೇರ್ ಫೀಟಿನ ಗೋಶಾಲೆ ಇದ್ರೆ ಒಂದು 3,000 ಸ್ಕ್ವೇರ್ ಫೀಟಿನ ಒಂದು ಒಂದು ಬಂಧ ಮುಕ್ತಿ ಸ್ಥಾನ ಅಂತ, ಒಂದು ವಿಹಾರ ಅಂತ, ಗೋವಿಹಾರ ಅಂತ ಆ ಕಲ್ಪನೆಗಳಾಗ್ತಾ ಇರ್ತಕ್ಕಂಥದ್ದು. ಇದು ತುಂಬ, ಈ ಕಲ್ಪನೆಯೇ ಬೇರೆ. ಇದು ನಮ್ಮ ದೃಷ್ಟಿಯಿಂದ ಗೋವನ್ನು ನೋಡೋದಲ್ಲ, ಗೋವುಗಳ ದೃಷ್ಟಿಯಿಂದ ಗೋಶಾಲೆಯನ್ನು ನೋಡಬೇಕು ನಮ್ಮನ್ನು. ಗೋವುಗಳಿಗೆ ಹೇಗೆ ಸುಖ, ಗೋವುಗಳಿಗೆ ಹೇಗೆ ಆರಾಮ ಅಂತ ಹಾಗೆ ನೋಡಿ ಮಾಡ್ತಕ್ಕಂಥದ್ದು ಒಂದು. ಅಂತ ಮೂರು ಮೊದಲು ಆಗಿದೆ, ಮತ್ತೆ ಮೂರು ಗೋಶಾಲೆಗಳು ಇವತ್ತು ಲೋಕಾರ್ಪಣೆಗೊಂಡಿದ್ದಾವೆ. ನಾವು ಅಪೇಕ್ಷೆ ಪಡ್ತೇವೆ ಕೃಷ್ಣನ ಪ್ರೇರಣೆಯಿಂದ ಅನೇಕ ಭಕ್ತರು ಈ ಸೇವೆ ಮಾಡಲಿಕ್ಕೆ ಮುಂದುವರಲಿ. ತುಂಬ ಪುಣ್ಯದ ಕಾರ್ಯ ಅದು, ಜೀವನ ಉದ್ಧಾರ ಆಗುವಂಥ ಕಾರ್ಯ ಅದು. ಅದನ್ನು ಮಾಡಲಿಕ್ಕೆ ಅನೇಕರು ಮುಂದೆ ಬರಲಿ. ಇವತ್ತು ನಮ್ಮ ರಮಣ, ನಾನೊಂದು ಗೋಬಂಧ ಮುಕ್ತಿ ಗೋಶಾಲೆಯನ್ನು ಮಾಡ್ತೇನೆ ಅನ್ನೋ ಸೇವೆಯನ್ನು ನಮ್ಮ ಮುಂದೆ ಅದರ ಪ್ರೇರಣೆಯನ್ನು ತೋಡ್ಕೊಂಡ್ರು. ಹಾಗೆ ಅನೇಕರಿಗೆ ಅಂಥ ಪ್ರೇರಣೆಗಳಾಗಲಿ. ಅದು ಗೋವುಗಳ ಸೌಖ್ಯಕ್ಕೂ ಕಾರಣ ಆಗ್ತದೆ, ಮಾಡಿದರ ಉದ್ಧಾರಕ್ಕೂ ಕೂಡ ಅದು ಕಾರಣ ಆಗ್ತದೆ. ಯಾಕೆಂದರೆ ಗೋವುಗಳಿಗೆ ಮಾಡಿದ ಸಣ್ಣ ಸೇವೆ ಕೂಡ ದೊಡ್ಡ ಫಲವನ್ನು ಕೊಡುವಂಥದ್ದು ಅಂತ. ಆ ಗೋವುಗಳ ಕಿವಿಯಲ್ಲಿ ವಿಷ್ಣು ಸಹಸ್ರನಾಮ ಇದ್ರಂತೂ ಕೇಳೋದೇ ಬೇಡ ಅಂತ, ತುಂಬ ಶ್ರೇಷ್ಠವಾಗಿರುವಂಥದ್ದು ಅಂತ. ಯಾಕೆಂದರೆ ಗೋವುಗಳ ಉದರದಲ್ಲಿದ್ದುಕೊಂಡು ಭಗವಂತ ಈ ವಿಷ್ಣು ಸಹಸ್ರನಾಮವನ್ನು ಕೇಳ್ತಾನೆ, ಗರ್ಭಗುಡಿಯಲ್ಲಿ ಮಾತ್ರವಲ್ಲ, ಅಲ್ಲಿ ಕೂಡ ಅವನು ಇದ್ದುಕೊಂಡು ಕೇಳ್ತಾನೆ ಅಂತ. ಹಾಗೆ ಅದಕ್ಕೆ ಸೇವೆ ಮಾಡಿರ್ತಕ್ಕಂಥ ಎಲ್ಲ ದಾನಿಗಳನ್ನು ಕೂಡ ಈ ಸಮಯದಲ್ಲಿ ನಾವು ಆಶೀರ್ವಾದ ಮಾಡ್ತೇವೆ. ಇಲ್ಲಿನ ಗೋಪಾಲಕರು ಪಾಪ ಅವರಿಗೆ ಹಗಲು ಇರುಳಿನ ವ್ಯತ್ಯಾಸ ಇಲ್ಲ, ತುಂಬ ಶ್ರಮ ಪಡ್ತಾರೆ ಅವರು. ಒಬ್ಬೊಬ್ಬರ ಮೇಲೂ ತುಂಬ ಅವರಿಗೆ ಕರ್ತವ್ಯ ಭಾರ ಇದೆ, ಮೈ ಮರೆತು ಸೇವೆ ಮಾಡ್ತಾರೆ. ನಾವೆಲ್ಲ ಸಭೆ ವೇದಿಕೆ ಮೇಲೆ ಈ ರೀತಿ ವೈಭವದಲ್ಲಿ ನಾವಿರ್ತೇವೆ. ಪಾಪ ಅವರು ಯಾವುದೋ ಒಂದು ಮೂಲೆಯಲ್ಲಿ ಅನನ್ಯವಾದ ಕೃಷ್ಣನ ವೃತ್ತಿ, ಕೃಷ್ಣ ಮಾಡಿದ್ದು ಒಂದು ಕಾಲದಲ್ಲಿ ಅದನ್ನು ಮಾಡ್ತಾ ಇದ್ದಾರೆ. ಆ ಗೋಪಾಲಕರನ್ನು ಕೂಡ ಈ ಸಮಯದಲ್ಲಿ ತುಂಬ ಪ್ರೀತಿಯಿಂದ ಹರಿಸ್ತೇವೆ. ನಿಮಗೆಲ್ಲ ವಿಶೇಷ ಉಡುಗೊರೆ ಇದೆ ಇವತ್ತು. ಉಡುಗೊರೆ ಜೊತೆಗೆ ಇದನ್ನು ಹೇಳಬೇಕು ನಾನು ನಿಮಗೆ. ಇವತ್ತು ನಿಮಗೆಲ್ರಿಗೂ ಒಬ್ಬೊಬ್ಬರಿಗೂ ಮಂತ್ರಾಕ್ಷತೆ ಕೊಡಬೇಕು ಅನ್ನೋ ಪ್ರಯತ್ನದಲ್ಲಿ ಬಹಳ ಬೇಗ ನಾವು ಇಲ್ಲಿಗೆ ಬಂದೆವು. ಆದರೆ ಕಾಲ ನಿಮ್ಮ ಕೈಯಲ್ಲೂ ಇಲ್ಲ, ನಮ್ಮ ಕೈಯಲ್ಲೂ ಇಲ್ಲ. ಕಾಲ ಸರಿದು ಹೋಗ್ತಾ ಇದೆ, ಮಿಂಚಿ ಹೋಗ್ತಾ ಇದೆ. ಇಲ್ಲಿಂದ ಒಂದು 4 ಗಂಟೆಗಳ ಪ್ರಯಾಣ ಇದೆ ನಮಗೆ ಮುಂದಿನ ಗಮ್ಯಸ್ಥಾನಕ್ಕೆ. ಅಲ್ಲಿ ಹೋಗಿ ತಲುಪಿ ಸೂರ್ಯಾಸ್ತದೊಳಗೆ ಅನುಷ್ಠಾನ ಆಗಬೇಕು, ಸೂರ್ಯಾಸ್ತಕ್ಕಿಂತ ಪೂರ್ವದಲ್ಲಿ ಅನುಷ್ಠಾನ ಆಗಬೇಕು. ಇದಕ್ಕಾಗಿ ಅವಸರ, ಬೇರೆ ಇನ್ನೇನೂ ಇಲ್ಲ. ಹೋಗಿ ಮಾಡುವಂಥ ಕಾರ್ಯ ಮತ್ಯಾವುದೂ ಅಲ್ಲ. ಸೂರ್ಯಾಸ್ತದ ಪೂರ್ವದಲ್ಲಿ ಮಾಡಲಿಕ್ಕಿರುವಂಥ ಅನುಷ್ಠಾನದ ಒಂದು ಅನಿವಾರ್ಯತೆಗೋಸ್ಕರವಾಗಿ ನಮಗೆ ಕೂಡಲೇ ಪ್ರಯಾಣ ಮಾಡುವ ಸಂದರ್ಭ ಇದೆ. ಹಾಗಾಗಿ ಎಲ್ರಿಗೂ ನಿಮಗೆ ಸಮರ್ಪಣೆಗೆ ಅವಕಾಶ ಆಗಿದೆ. ನೀವು ಕೊಡುವಂಥದ್ದು ನಿಮಗೆ ಕೊಡಲಿಕ್ಕೆ ಅವಕಾಶ ಆಗಿದೆ. ನಾವು ಕೊಡುವಂಥದ್ದು ನಿಮಗೆ ನಮ್ಮ ಸಮಷ್ಟಿಯಲ್ಲಿ, ಮಂತ್ರಾಕ್ಷತೆಯನ್ನು ಸಮಷ್ಟಿಯಲ್ಲಿ ನಿಮಗೆ ಕೊಡ್ತೇವೆ. ಒಂದು ವಿಶೇಷ ಏನಂದರೆ, ನೀವು ಮಂತ್ರಾಕ್ಷತೆ ಬಳಿಗೆ ಬರೋದು ಬೇಡ, ಅದೇ ನಿಮ್ಮ ಬಳಿಗೆ ಬರ್ತದೆ. ನೀವು ಕುಳಿತಲ್ಲಿಗೆ ಗಂಗೆ ಮನೆಯ ಬಾಗಿಲಿಗೆ ಬಂದ ಭಾಗೀರಥಿ ಅಂತ ಅಂದ ಹಾಗೆ ನೀವು ಇರುವಲ್ಲಿಗೆ ಆ ಮಂತ್ರಾಕ್ಷತೆ ಬರ್ತದೆ, ಸ್ವೀಕಾರ ಮಾಡಿ. ಜೊತೆಯಲ್ಲಿ ಒಂದು ತುಳಸಿ ಗಿಡ ಬರ್ತದೆ, ಅದನ್ನು ಕೊಡುಗೆ ಅಂತ ಹೇಳಿದ್ರು ನಮ್ಮ ಮಂತ್ರಾಕ್ಷತೆಯ ಜೊತೆಯಲ್ಲಿ ತುಳಸಿ ಗಿಡ. ಅದು ನಮ್ಮ ಅನ್ನಪೂರ್ಣೇಶ್ವರ ನರ್ಸಿರವರು ಸೇವೆ ಮಾಡಿರ್ತಕ್ಕಂಥದ್ದು. ಅವರನ್ನು ಕೂಡ ಈ ಸಮಯದಲ್ಲಿ ವಿಶೇಷವಾದ ಆಶೀರ್ವಾದವನ್ನು ಅವರಿಗೆ ಕೊಡಲಿಕ್ಕೆ ಇಷ್ಟಪಡ್ತೇವೆ. ನರ್ಸರಿಯವರು ತುಳಸಿ ಗಿಡವನ್ನು ಈ ರೀತಿ ಮಾಡ್ತಾರೆ ಅಂತ ನಮಗೆ ಕಲ್ಪನೆ ಇರಲಿಲ್ಲ. ಇದು ಒಂದು ನರ್ಸರಿ ಇದೆ ಅಂತ ಆಯಿತು, ಹಾಗೆ ಮಾಡುವಂಥದ್ದು. ಅವರನ್ನು ಪ್ರೀತಿಯಿಂದ ಹರಿಸ್ತೇವೆ. ಮತ್ತು ನೀವೆಲ್ಲ ತಪ್ಪದೇ ಆ ಮಂತ್ರಾಕ್ಷತೆಯನ್ನು ಯಾಕೆಂದರೆ ನಾವೇ ಕೊಟ್ಟದಕ್ಕಿಂತ ಹೆಚ್ಚಾಯಿತು, ನಾವೇ ಕೊಟ್ಟು ನಿಮ್ಮ ಹತ್ರ ಬರ್ತಾ ಇರುವಂಥದ್ದು, ಜೊತೆಯಲ್ಲಿ ತುಳಸಿಗಡೆ ಬರ್ತದೆ. ಹಾಗೆ ನೀವು ತಕರಾರು ಮಾಡುವ ಹಾಗಿಲ್ಲ. ಏನು ಗುರುಗಳ ಕೈಯಿಂದ ಸಿಗಲಿಲ್ಲ, ಇಲ್ಲೇ ಬಂದು ಹತ್ರ ಬಂದು ತಗೊಳ್ಲಿಕ್ಕಾಗಿಲ್ಲ ಅಂತ ಹೇಳುವ ಹಾಗಿಲ್ಲ. ಯಾಕೆ ನಮ್ಮ ತುಳಸಿಗಡೆ ಜೊತೆಗೆ ಬರ್ತದೆ ನಿಮಗದು ಅಂತ ತುಂಬ ಪ್ರೀತಿಯಿಂದ ಅದನ್ನು ಸ್ವೀಕಾರ ಮಾಡಿ ಕೃಷ್ಣನ ಸನ್ನಿಧಿಯಲ್ಲಿ ಅದು ನಿಮಗೆ ಪ್ರಾಪ್ತ ಆಗುವಂಥದ್ದು. ಹಾಗೆ ನೀವು ಸ್ವೀಕಾರ ಮಾಡಿ ಎಂಬುದಾಗಿ ಈ ಸಮಯದಲ್ಲಿ ಹೇಳಿ ನಿಮ್ಮೆಲ್ಲರನ್ನೂ ಪ್ರೀತಿಯಿಂದ ಹರಸ್ತೇವೆ. ಪ್ರತಿ ವರ್ಷವೂ ಇದೊಂದು ತುಂಬ ಸುಂದರ ಸಮಾರಂಭ, ತುಂಬ ಆನಂದಮಯವಾಗಿರ್ತಕ್ಕಂಥ ಒಂದು ಸಮಾರಂಭ, ತುಂಬ ಸಂತೋಷ ಅಂತ ಅನಿಸ್ತದೆ. ಎಲ್ಲ ನಾವು ಹೀಗೆ ಕೃಷ್ಣನ ಸನ್ನಿಧಿಯಲ್ಲಿ ಸೇರಿಕೊಂಡು ಗೋವುಗಳ ಹಿತವನ್ನು ಚಿಂತನೆ ಮಾಡ್ತಾ, ವಿಷ್ಣು ಸಹಸ್ರನಾಮವನ್ನು ಅನುಸಂಧಾನ ಮಾಡ್ತಾ, ಎಲ್ಲ ಪೂರ್ವಜನ್ಮದ ಪುಣ್ಯ ಇದು ಎಂಬುದಾಗಿ ನಾವು ಭಾವಿಸಿ ಈ ಶುಭ ಮುಂದುವರಿಯಲಿ ಮತ್ತು ಈ ಶುಭ ವೃದ್ಧಿಯಾಗಲಿ, ಇದೆರಡು ಇವತ್ತಿನ ಸಂದೇಶ. ಗೋಪಾಲಕೃಷ್ಣ ಗೋವರ್ಧನಗಿರಿಧಾರಿ ಅದು ಮೊದಲಿದ್ದಾಗ ಈಗಿಲ್ಲ. ಅವನು ಮೊದಲಿಗಿಂತ ವಿಸ್ತಾರವಾಗಿ ಇಲ್ಲಿ ಬಂದು ನೆಲೆಸಿದ್ದಾನೆ. ಅವನು ಮೊದಲಿದ್ದದ್ದು ಬರೀ ಕೃಷ್ಣನ ದೇವಸ್ಥಾನ ಮಾತ್ರ. ಇವತ್ತು ಗೋಶಾಲೆ ಗೋವುಗಳ ಮಧ್ಯದಲ್ಲಿರ್ತಕ್ಕಂಥ ಅತ್ಯಂತ ಇನ್ನಷ್ಟು ವೈಭವ ಇರ್ತಕ್ಕಂಥ ಕೃಷ್ಣ ದೇವಸ್ಥಾನ. ಹಾಗಾಗಿ ಶುಭದ ಮುಂದುವರಿಕೆ ಜೊತೆಗೆ ಶುಭದ ವೃದ್ಧಿ. ಈ ಗೋಶಾಲೆಗಳು ನಾವು ಪ್ರಾರಂಭ ಮಾಡಿರ್ತಕ್ಕಂಥದ್ದು ಮುಂದುವರಿತಾ ಇದ್ದೇವೆ ಮಾತ್ರ ಅಲ್ಲ, ವೃದ್ಧಿಯಾಗಿದ್ದಾವೆ ಅವು ಅಂತ. ನೀವು ಈ ಜಾಗಕ್ಕೆ ಬಂದರೆ, ಈ ಸ್ಥಾನಕ್ಕೆ ಬಂದರೆ ನಿಮ್ಮ ಬದುಕಿನ ಶುಭಗಳು ಮುಂದುವರಿತವೆ. ಅದಕ್ಕೆ ಕ್ಷೇಮ ಅಂತ ಹೆಸರು. ಬದುಕಿನಲ್ಲಿ ಇರುವ ಶುಭಗಳು ಮುಂದುವರೆದರೆ ಅದಕ್ಕೆ ಕ್ಷೇಮ ಅಂತ ಹೆಸರು. ಹೊಸತು ಬಂದರೆ ಯೋಗ ಅದು. ಇರುವ ಶುಭ ಮುಂದುವರೆದ್ರೆ ಕ್ಷೇಮ ಅಂತ ಹೆಸರು. ನೀವು ಈ ಜಾಗಕ್ಕೆ ಬಂದು ಆಶೀರ್ವಾದ ಸ್ವೀಕಾರ ಮಾಡಿದ್ದೇ ಹೋದಾದರೆ ಜೀವನದಲ್ಲಿ ಇರುವ ಶುಭಗಳು ಮುಂದುವರಿತವೆ ಮಾತ್ರ ಅಲ್ಲ, ವೃದ್ಧಿ ಆಗ್ತವೆ ಅವು ಅಂತ. ಆ ಶುಭಗಳು ಹೆಚ್ಚಾಗ್ತವೆ ಅಂತ. ಅಂಥ ಆಶೀರ್ವಾದವನ್ನು ನೀವೆಲ್ಲ ಪಡ್ಕೊಂಡು ಜೀವನದಲ್ಲಿ ಮುಂದೆ ಸಾಗುವವರಾಗಿ ನಿಮಗೆಲ್ಲರಿಗೂ ಒಳಿತಾಗಲಿ. ನಮ್ಮ ಈ ಗೋಲೋಕ ರಾಮ ಹರಿಸಿದ ಗೋಲೋಕ, ರಾಮನ ಆ ಅವತಾರದ ನಿರ್ಯಾಣದ ಅದ್ಭುತ ಸಂದರ್ಭದಲ್ಲಿ ರಾಮ ಮಾಡಿದ ಆಶೀರ್ವಾದ ಒಂದು ಮರೆಯುವಂಥದ್ದೇ ಅಲ್ಲ. ರಾಮನೊಟ್ಟಿಗೆ ಇಡೀ ಅಯೋಧ್ಯೆ ಬಂದು ಸರಯೂ ನದಿಯಲ್ಲಿ ಎಲ್ಲರೂ ಕೂಡ ತಮ್ಮ ದೇಹಾರ್ಪಣೆಯನ್ನು ಮಾಡ್ತಾರಲ್ಲ, ಆಗ ರಾಮ ಬ್ರಹ್ಮನಿಗೆ ಆದೇಶ ಮಾಡುವಂಥದ್ದು, ಇವರಿಗೆಲ್ಲ ಗೋಲೋಕದ ಸ್ಥಾನವನ್ನು ಕಲ್ಪನೆ ಮಾಡುವಂಥದ್ದು. ಹಾಗೆ ಅಂಥ ವೈಭವದಲ್ಲಿ ಈ ಗೋಲೋಕ ಬೆಳಗಲಿ, ಎಲ್ಲರಿಗೂ ಒಳಿತಾಗಲಿ ಎಂಬುದಾಗಿ ಅಪ್ಪಣೆ ಆಗ್ತದೆ. hareraama.